ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಬಂಧುಗಳೇ. ಸೊ ಇವತ್ತು ಈ ವಿಡಿಯೋದಲ್ಲಿ ನಾನು ಒಂದು ಸೂಪರ್ ಆಗಿರುವಂಥ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಆದರೆ ಈ ವರ್ಕ್ ಫ್ರಮ್ ಹೋಮ್ ಜಾಬ್ ಏನು ಬೇರೆ ಕಂಪನಿಗೋಸ್ಕರ ನಾವು ದುಡಿಯುವಂಥದ್ದಲ್ಲ, ನಮ್ಮದೇ ಆದ ಓನ್ ಕಂಪನಿನ ನಾವು ಮಾಡಿಕೊಂಡು ಅದರಲ್ಲಿ ಕೆಲಸ ಮಾಡುವಂಥದ್ದು. ಮನೇಲೇ ಕೂತು ಆರಾಮಾಗಿ ತಿಂಗಳಿಗೆ ಇಲ್ಲ ಅಂದರೂ ಮೂವತ್ತರಿಂದ ನಲ್ವತ್ತು ಸಾವಿರನ ನಾವು ದುಡಿಬೋದು. ಸೊ ಏನು ಜಾಬ್ ಇದು, ಏನು ಎತ್ತ ಅಂತ ಪೂರ್ತಿ ವಿಡಿಯೋನ ನೋಡಿ ನಾನು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಇವತ್ತು ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾನ ಹೇಳ್ತೀನಿ ನಾನು. ಸೊ ಆ ಬಿಸ್ನೆಸ್ ಐಡಿಯಾಗೆ ನಿಮಗೆ ಬೇಕಾಗಿರೋದು ಒಂದು ಮೂರರಿಂದ ನಾಲ್ಕು ಸಾವಿರ ಇನ್ವೆಸ್ಟ್ಮೆಂಟ್ ಅಷ್ಟೇ. ಆದರೆ ನೀವು ತಿಂಗಳಿಗೆ ಒಂದು ಮೂವತ್ತರಿಂದ ನಲವತ್ತು ಸಾವಿರ ತನಕ ದುಡಿಬೋದು. ತುಂಬ ಸಿಂಪಲ್ ಆಗಿರುವಂಥ ಬಿಸ್ನೆಸ್ ಐಡಿಯಾ ಇದು, ಮತ್ತು ತುಂಬ ಹೆಚ್ಚಾಗಿ ಮಾರ್ಕೆಟಿಂಗ್ ಆಗ್ತಾ ಇರುವಂಥ ಪ್ರಾಡಕ್ಟ್ದು ಬಿಸ್ನೆಸ್ ಐಡಿಯಾ ಇದು. ಸೊ ಏನಿದು ಬಿಸ್ನೆಸ್ ಐಡಿಯಾ ಅಂದರೆ, ಮತ್ತು ನಮ್ಮ ಇಂಡಿಯಾ ತುಂಬ ಫೇಮಸ್ ಆಗಿರೋದೇ ಸಾಂಬಾರು ಪದಾರ್ಥಗಳಿಗೆ. ಸೊ ಬೇರೆ ಬ ದೇಶಗಳಿಗೆಲ್ಲ ಹೋದರೆ ನಾವು ಅಮೇರಿಕಾ, ಯುರೋಪ್ ಈ ಥರ ಬೇರೆ ಬೇರೆ ದೇಶಗಳಿಗೆ ಹೋದರೆ ನಾವು ಈ ಥರ ಅಲ್ಲಿ ಈ ಥರ ವಿಧ ವಿಧವಾದ ಮಸಾಲ ಪದಾರ್ಥಗಳೇ ಇರೋದಿಲ್ಲ. ಸೊ ನಮ್ಮ ದೇಶದಲ್ಲಿ ನಾವು ತುಂಬ ಮಸಾಲ ಪದಾರ್ಥಗಳನ್ನ ನೋಡ್ಬೋದು. ಸೊ ಆ ಕಾರಣಕ್ಕೆ ಕೆಲವು ಬ್ರಿಟಿಷವ್ರು ಬಂದು ಇಲ್ಲಿಂದ ಮಸಾಲ ಪದಾರ್ಥಗಳೆಲ್ಲನೂ ತಗೊಂಡೋಗಿದ್ದು. ನಮ್ಮ ದೇಶದಲ್ಲೇ ನಾವು ತುಂಬ ಸ್ಪೈಸಿಯಾಗಿ ಅಡುಗೆಗಳನ್ನ ಮಾಡೋದು, ತಿನ್ನೋದೆಲ್ಲ ನಮ್ಮ ದೇಶದಲ್ಲೇ. ಸೊ ಹಾಗಾಗಿ ಸ್ಪೈಸಸ್ಗೆ, ಸಾಂಬಾರು ಪದಾರ್ಥ, ಮಸಾಲ ಪದಾರ್ಥಗಳಿಗೆ ನಮ್ಮ ಕಡೆ ಒಳ್ಳೆ ಡಿಮ್ಯಾಂಡ್ ಇದೆ. ಸೊ ಇವತ್ತು ಕೊಡ್ತಾ ಇರುವಂಥ ಬಿಸ್ನೆಸ್ ಐಡಿಯಾ ಸಾಂಬಾರು ಪದಾರ್ಥ, ಮಸಾಲ ಪದಾರ್ಥಗಳನ್ನ ಪ್ಯಾಕಿಂಗ್ ಮಾಡೋದು. ಸೊ ಮನೇಲೇ ಕೂತಿರುವಂಥ ಹೆಂಗಸರುಗಳು ಸ್ವಲ್ಪ ಚಿಕ್ಕ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ನಾವು ಒಂದು ಬಿಸ್ನೆಸ್ ಮಾಡಬೇಕು, ಅಥವಾ ಬಿಸ್ನೆಸ್ ಅಂದ್ರೇ ಎಲ್ಲಿ ಕೈ ಸುಟ್ಕೋತೀವೋ, ದುಡ್ಡು ಕಳ್ಕೊತೀವೋ ಅಂತ ಭಯ ಇರುತ್ತೆ. ಸೊ ಈ ಬಿಸ್ನೆಸ್ಸಿಗೆ ನಮಗೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ. ಒಂದು ಮ್ಯಾಕ್ಸಿಮಮ್ ಒಂದು ಐದು ಸಾವಿರ ನಾವು ಇನ್ವೆಸ್ಟ್ ಮಾಡಿದ್ರೆ ಸಾಕು, ತಿಂಗಳು ಒಳ್ಳೆ ನಾವು ತಿಂಗಳು ಕೊನೆಯಲ್ಲಿ ಒಳ್ಳೆ ಪ್ರಾಫಿಟ್ನ ನೋಡ್ಬೋದು. ಮತ್ತು ಮನೇಲೇ ನಾವು ಆರಾಮಾಗಿ ಕೂತ್ಕೊಂಡು ಮಾಡುವಂಥ ಕೆಲಸ ಇದು. ಸೊ ಏನು ಮಾಡಬೇಕು ನಾವು ನಾವು ಮಸಾಲ ಪದಾರ್ಥಗಳು, ಸಾಂಬಾರು ಪದಾರ್ಥಗಳನ್ನ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳನ್ನ ಹಾಗೆ ಮಾಡಿ ಒಂದು ಶೀಟಲ್ಲಿ ಹಾಕಿ ನಾವು ಇದನ್ನು ಅಂಗಡಿಗಳಿಗೆ ಅಥವಾ ಹೋಲ್ಸೇಲ್ ರೇಟಲ್ಲಿ ನಾವು ಇದನ್ನು ಮಾರೋದು. ಸೊ ಇದಕ್ಕೆ ಬೇಕಾಗಿರೋದು ತುಂಬ ಕಡಿಮೆ ಇನ್ವೆಸ್ಟ್ಮೆಂಟ್. ಇದನ್ನು ತುಂಬ ಜನ ಆಲ್ರೆಡಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಹೆಂಗಸರು ಮನೇಲೇ ಕೂತ್ಕೊಂಡು ಈ ಥರ ತುಂಬ ಮಸಾಲ ಪದಾರ್ಥ ಒಂದು ಉದಾಹರಣೆ ಅಷ್ಟೇ, ಇದೇ ಥರ ತುಂಬ ಪ್ರಾಡಕ್ಟ್ಸ್ಗಳನ್ನ ಮಾರ್ತಾ ಇದ್ದಾರೆ. ಸೊ ಈಗ ತುಂಬ ಪ್ರಚಲಿತವಾಗಿ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದ್ರೆ ಈ ಕಂಪನಿದು ಒಂದು ಕಡೆ ಆದರೆ ಈ ಥರ ಪ್ರಾಡಕ್ಟ್ಗಳನ್ನ ಪ್ಯಾಕ್ ಮಾಡಿ ಮಾರೋದು ಇದು ಕೂಡ ತುಂಬಾ ಫೇಮಸ್ ಆಗಿದೆ ಈಗ. ಸೊ ಇದಕ್ಕೆ ಏನೇನು ಬೇಕಾಗುತ್ತೆ ಅಂದರೆ ಮುಖ್ಯವಾಗಿ ಸಾಂಬಾರು ಪದಾರ್ಥಗಳು ಯಾವುದು ಕಡಿಮೆ ರೇಟ್ ಇರುತ್ತೋ, ಸೊ ತುಂಬ ಕಡಿಮೆ ರೇಟ್ ಯಾವ್ದು ಇರುತ್ತೋ ಅದನ್ನು ಹೆಚ್ಚು ಪ್ರಮಾಣದಲ್ಲಿ ತೊಗೊಂಡು ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡು ನಾವು ಅದನ್ನು ಟೆಸ್ಟ್ ಮಾಡಬೇಕಾಗುತ್ತೆ. ಅಂದರೆ ಹೇಗೆ ಸೇಲ್ ಆಗುತ್ತೆ ಇದು, ನಾವು ಹೇಗೆ ಮಾಡ್ತೀವಿ, ನಮ್ಗೆ ಒಂದು ಸಲ ಅದು ಅಡ್ಜಸ್ಟ್ ಆಗುವವರೆಗೂ, ನಾವು ಅಭ್ಯಾಸ ಆಗುವವರೆಗೂ ಒಂದು ಎರಡು ಸಾವಿರ ರೂಪಾಯಿಗೆ ನಾವು ಸಾಂಬಾರು, ಎಲ್ಲ ಥರದ ಸಾಂಬಾರು ಪದಾರ್ಥಗಳು, ಈಗ ಚಕ್ಕೆ, ಲವಂಗ, ಮತ್ತು ಪಲಾವ್ ಎಲೆ, ಮತ್ತು ಜಾಯ್ಕಾಯಿ, ಏಲಕ್ಕಿ, ಇನ್ನೂ ತುಂಬ ಪದಾರ್ಥಗಳಿದೆ. ಸೊ ಇದೆಲ್ಲ ಪ್ಯಾಕೆಟಲ್ಲಿ ನಾವು ಅದರಲ್ಲೂ ಒಂದೇ ಪ್ಯಾಕೆಟಲ್ಲಿ ಪಲಾವ್ ಐಟಮ್ಸ್ ಅಂದ್ಬಿಟ್ಟು ಒಂದು ಪ್ಯಾಕೆಟಲ್ಲಿ ಕೊಡ್ತಾರೆ. ಸೊ ಒಂದು ಪ್ಯಾಕೆಟ್ನ ತೊಗೊಬಂದ್ಬಿಟ್ರೆ ಸಾಕು ನಮಗೆ, ಸರಿ ಒಂದು ದಿನಕ್ಕೆ, ಎರಡು ದಿನಕ್ಕೆ ಅಥವಾ ಮೂರು ಸಲಕ್ಕೆ ನಾವು ಪಲಾವ್ನ ಮಾಡಿ ಮಾಡ್ಬೋದು.
ನಾವು ಹೋಗಿ ಕೇಳೋದು ಅಷ್ಟೇ ಪಲಾವ್ ಐಟಮ್ಸ್ ಕೊಡಿ ಅಂತ ಹೇಳ್ತೀವಿ, ಅವರು ಒಂದು ಪ್ಯಾಕೆಟನ್ನು ಎತ್ತು ಕೊಡ್ತಾರೆ. ಸೊ ಸೆಪ್ರೇಟಾಗಿ ಸೆಪ್ರೇಟಾಗಿ ಬೇಕಿದ್ರೆ ಪ್ಯಾಕ್ ಮಾಡ್ಬೋದು, ಇಲ್ಲ ನಾವು ಒಂದೇ ಪ್ಯಾಕಲ್ಲಿ ಎಲ್ಲನೂ ಮಾಡ್ತೀವಿ ಅಂದರೂ ಕೂಡ ಅದನ್ನು ಮಾಡಿ ನಾವು ಸೇಲ್ ಮಾಡ್ಬೋದು. ಸೊ ಈ ಥರ ರಾ ಮೆಟೀರಿಯಲ್ಸ್ನ ಪರ್ಚೇಸ್ ಮಾಡ್ಕೊಳ್ಳೋದು. ಇನ್ನು ಕವರ್ಗಳು ಬೇಕು, ಚಿಕ್ಕ ಪಿ ಪಿ ಕವರ್ ಬೇಕು, ಒಂದು ಮೂರು ಇಂಚಿಂದು ಕವರು, ತ್ರೀ ಬೈ ತ್ರೀ ಇಂಚಿಂದು ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಕವರ್ಗಳು ಸಿಗುತ್ತೆ. ಇದು ಕೂಡ ಅಷ್ಟೇ ಒಂದು ಹೋಲ್ಸೇಲಾಗಿ ಒಂದು ಕೆ ಜಿಯಷ್ಟು ನೀವು ಪರ್ಚೇಸ್ ಮಾಡಬೇಕಾಗಿರುತ್ತೆ. ಇದಕ್ಕೆ ಒಂದು ಐವತ್ತು ರೂಪಾಯಿ ಅಂತ ಇಟ್ಕೊಳ್ಳಿ. ಇನ್ನು ಶೀಟ್ಗಳು ಬೇಕಾಗುತ್ತೆ. ಸೊ ಶೀಟ್ಗಳಿಗೆ ನಾವು ಪಿನ್ ಮಾಡಬೇಕಲ್ಲ, ಆ ಶೀಟ್ ಬೇಕಾಗುತ್ತೆ. ಸೊ ಆ ಶೀಟ್ಗೂ ಅಷ್ಟೇ ಅದನ್ನು ಒಂದು ಕೆ ಜಿ ತನಕ ನಾವು ಒಂದು ನೂರು ರೂಪಾಯಿ ಅಂತ ಇಟ್ಕೊಂಡ್ರೆ ಅದನ್ನು ಕೂಡ ತಗೊಂಡು ನಾವು ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಒಂದು ಸ್ಟ್ಯಾಪ್ಲರ್ ಬೇಕಾಗುತ್ತೆ. ಸೊ ಈ ಕವರ್ನ ನಾವು ಆ ಮಸಾಲೆ ಐಟಮ್ಸ್ನ ಹಾಕಿ, ಇಲ್ಲ ಅದನ್ನು ನಮಗೆ ಮೆಷಿನ್ ತೊಗೊಳಕ್ಕೆ ಆಗಲ್ಲ, ನಮಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋರು ಈ ಕ್ಯಾಂಡಲಲ್ಲಿ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಆಟ ಆಡ್ತಿದ್ದೋ, ಸೊ ಹಾಗೆ ಕ್ಯಾಂಡಲಲ್ಲಿ ಕೂಡ ಅದನ್ನು ಸೀಲ್ ಮಾಡ್ಬೋದು. ಇಲ್ಲ ಅಂದರೆ ಒಂದು ಒಂದು ಸಾವಿರ ರೂಪಾಯಿಗೆಲ್ಲ ಒಂದು ಸೀಲಿಂಗ್ ಮೆಷಿನ್ ಸಿಗುತ್ತೆ ದೊಡ್ಡದು, ಆ ಮೆಷಿನ್ನ ತೊಗೊಂಡ್ರೆ ಬೇಗನೂ ಕೂಡ ಮಾಡ್ಬೋದು ಮತ್ತು ರಿಸ್ಕ್ ಫ್ರೀಯಾಗಿ ಕೂಡ ಮಾಡ್ಕೋಬೋದು. ಸೊ ಒಂದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಆ ಮೆಷಿನ್ ಸಿಗುತ್ತೆ. ಸೊ ಇಷ್ಟು ರಾ ಮೆಟೀರಿಯಲ್ಸ್ನ ನಾವು ಇಟ್ಕೊಂಡು ಒಂದು ಐದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಇಷ್ಟೆಲ್ಲ ಸಿಗುತ್ತೆ. ಐದು ಸಾವಿರ ರೂಪಾಯಿನೂ ಜಾಸ್ತಿ ಅಂತ ಹೇಳಿ ಇನ್ನೂ ಕಡಿಮೆ ರೇಟಲ್ಲಿ ನಾವು ಎಲ್ಲನೂ ತೊಗೊಂಡು ಆ ಶೀಟ್ಗಳಿಗೆ ನಾವು ಒಂದು ಒಂದು ಪ್ಯಾಕೆಟ್ಗೆ ಹತ್ತು ರೂಪಾಯಿ ಅನ್ನಂಗೆ ನಾವು ಸೇಲ್ ಮಾಡ್ಬೋದು. ಅಂದರೆ ಎಲ್ಲ ಮಿಕ್ಸ್ಡ್ ಪ್ಯಾಕೆಟ್ ಆಗು ಮಾಡಿಕೊಂಡು, ಇಲ್ಲ ಒಂದು ಶೀಟಲ್ಲಿ ನಾವು ಒಂದು ಹತ್ತು ಪ್ಯಾಕೆಟ್ಗಳನ್ನ ಇಟ್ಕೊಂಡು, ಈಗ ಒಂದು ಚಕ್ಕೆದು ಅಥವಾ ಬರೀ ಲವಂಗದ್ದು ಒಂದು ಹತ್ತತ್ತು ಪ್ಯಾಕೆಟ್ನ ಒಂದು ಶೀಟ್ಗೆ ಹಾಕಿ ಪಿನ್ ಮಾಡಿಕೊಂಡು ನೀಟಾಗಿ ನಾವು ಇದನ್ನು ನಾವು ಆರಾಮಾಗಿ ಒಂದು ಬಿಸ್ನೆಸ್ ಆಗಿ ಮಾಡ್ಕೋಬೋದು. ಮನೇಲೇ ಕೂತು ನಾವು ಆಲ್ಮೋಸ್ಟ್ ಮನೆಯಿಂದ ಯಜಮಾನರು ಮಕ್ಕಳು ಯಾರಾದರೂ ಕೆಲಸ ಮಾಡ್ತವ್ರಿದ್ರೆ ಕೆಲಸ ಮಾಡ್ತಾ ಇರೋರಿದ್ರೆ ಸೊ ಅವರು ಒಂದು ಹತ್ತು ಗಂಟೆಗೆಲ್ಲ ಹೊಟ್ಬಿಡ್ತಾರೆ. ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ ನಾವು ಕೆಲಸ ಮುಗಿಸ್ಕೊಂಡು ನೆಕ್ಸ್ಟು ಒಬ್ಬರೇ ಇರ್ತೀವಿ, ಅಥವಾ ಇನ್ನು ಯಾರಾದರೂ ಮನೆಯಲ್ಲಿ ಅತ್ತೆ ಅಮ್ಮ ಈ ಥರ ಇದ್ದರೆ ಅವ್ರನ್ನೂ ಕೂಡ ಕೈ ಕರ್ಕೊಂಡು ಈ ಕೆಲಸಕ್ಕೆ ಆರಾಮಾಗಿ ನಾವು ಈ ಬಿಸ್ನೆಸ್ನ ಮಾಡ್ಬೋದು. ಸೊ ಇನ್ನು ಏನೇನು ಬೇಕು ಅಂತ ಹೇಳಿದೆ, ಸೊ ಹೇಗೆ ಮಾಡೋದು ಅಂತ ಹೇಳಿದೆ. ಒಂದು ದೊಡ್ಡ ಶೀಟ್ ತೊಗೊಂಡು, ನಾನು ಹೇಳಿದ್ನಲ್ಲ ಒಂದು ಕೆ ಜಿ ಹೋಲ್ಸೇಲಾಗಿ ಶೀಟ್ ತೊಗೊಂಡು ಆ ಶೀಟಿಗೆ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು ಏನು ತ್ರೀ ಇಂಚದ ಪ್ಯಾಕೆಟ್ ಹೇಳಿದ್ನಲ್ಲ ಅದಕ್ಕೆ ಚಕ್ಕೆ, ಒಂದು ಪ್ಯಾಕೆಟ್ಗೆ ಚಕ್ಕೆ, ಒಂದು ಪ್ಯಾಕೆಟ್ಗೆ ಲವಂಗ, ಒಂದು ಶೀಟಲ್ಲಿ ಐದರ್ ನೀವೇನು ಮಾಡ್ಬೋದು, ಎಲ್ಲ ಮಸಾಲ ಐಟಮು ಒಂದು ಶೀಟಲ್ಲಿ ಬರೋ ಹಾಗೆ ಮಾಡ್ಕೋಬೋದು. ಇಲ್ಲ ಒಂದು ಶೀಟಲ್ಲಿ ಒಂದೇ ಒಂದು ಮಸಾಲ ಐಟಮ್, ಅಂದರೆ ಈಗ ಒಂದು ಶೀಟಲ್ಲಿ ಒಂದು ಹತ್ತು ಪ್ಯಾಕೆಟ್ ಬರೀ ಚಕ್ಕೆ, ಒಂದು ಹತ್ತು ಪ್ಯಾಕೆಟು ಬರೀ ಲವಂಗ, ಈ ಥರ ಮಾಡಿಕೊಂಡು ಇದನ್ನು ನೀವು ಅಕ್ಕಪಕ್ಕ ಇರುವಂಥ ಅಂಗಡಿಗಳಿಗೆ ಮಾತಾಡಿ ನೀವು ಸೇಲ್ ಮಾಡ್ಬೋದು. ಸೊ ನೀವು ಬೇರೆಯವ್ರಿಗಿಂತ ಒಂದು ಎರಡು ಮೂರು ರೂಪಾಯಿ ಕಡಿಮೆ ರೇಟಲ್ಲಿ ಕೊಟ್ಟರೆ ನಿಮ್ಮ ಪ್ರಾಡಕ್ಟ್ಸ್ಗಳನ್ನ ತಗೋತಾರೆ. ಮತ್ತು ಇದಕ್ಕೆ ಯಾವುದೇ ಥರದ ಬ್ರ್ಯಾಂಡಿಂಗ್ ಅವಶ್ಯಕತೆ ಇರೋದಿಲ್ಲ. ನೀವು ನೋಡಿದ್ದೀರಾ, ನಾವು ಪಲಾವ್ ಐಟಮ್ಸ್ ಎಲ್ಲ ತಗೋತೀವಿ, ಅದಕ್ಕೆ ಯಾವುದೇ ಥರದ ಹೆಸರೇ ಇರೋದಿಲ್ಲ. ಒಂದು ಟ್ರಾನ್ಸ್ಪರೆಂಟ್ ಕವರಲ್ಲಿ ಅವ್ರು ನಮಗೆ ಕೊಟ್ಟಿರ್ತಾರೆ. ಸೊ ಯಾವುದೇ ಥರದ ಬ್ರ್ಯಾಂಡಿಂಗ್ ಅವಶ್ಯಕತೆ ಇಲ್ಲ, ಮತ್ತು ಯಾವುದೇ ಥರದ ಫುಡ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ. ಸೊ ಚಿಕ್ಕ ಅಮೌಂಟಲ್ಲಿ ನಾವು ಶುರು ಮಾಡ್ತಿರೋ ಕಾರಣ ಫುಡ್ ಲೈಸೆನ್ಸ್ ಅವಶ್ಯಕತೆ ಇಲ್ಲವೇ ಇಲ್ಲ, ಮತ್ತು ಹೆಚ್ಚು ಇನ್ವೆಸ್ಟ್ಮೆಂಟ್ ಅವಶ್ಯಕತೆ ಇಲ್ಲ, ಒಂದು ದೊಡ್ಡ ಫ್ಯಾಕ್ಟ್ರಿ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಮ್ಮ ಮನೇಲೇ ಹಾಲಲ್ಲೋ ಅಥವಾ ಒಂದು ರೂಮಲ್ಲೋ, ವಿಶಾಲವಾದ ರೂಮಲ್ಲೋ ನಾವು ಆರಾಮಾಗಿ ಈ ಬಿಸ್ನೆಸ್ನ ಮಾಡ್ಬೋದು. ಸೊ ತುಂಬ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ನಾವು ಒಂದು ಒಳ್ಳೆ ಆದಾಯನ ಮಾಡ್ಕೋಬೋದು. ಇನ್ನು ನಮಗೆ ಹೋಲ್ಸೇಲರಲ್ಲೂ ಹೋಲ್ಸೇಲರ್ ಯಾರಾದರೂ ಸಿಕ್ಕಿದ್ರೆ ಅವ್ರಿಗೂ ನಾವು ಇದನ್ನು ಹೋಲ್ಸೇಲಾಗಿ ಮಾರ್ಬೋದು. ಸೊ ಹೋಲ್ಸೇಲರ್ಗೆ ಕೊಟ್ಟಾಗ ಏನಾಗುತ್ತೆ, ಅವರು ಈಗ ನಾವು ಡೈರೆಕ್ಟ್ ಅಂಗಡಿಗೆ ಹಾಕಿದ್ರೆ ಒಂದು ಶೀಟ್ಗೆ ಹತ್ತು ರೂಪಾಯಿ ಆದರೆ ಹೋಲ್ಸೇಲಲ್ಲಿ ಕಡಿಮೆ, ಸ್ವಲ್ಪ ಕಡಿಮೆ ಅಮೌಂಟಲ್ಲಿ ನಾವು ಅವರಿಗೆ ಕೊಡಬೇಕಾಗುತ್ತೆ. ಸೊ ನಾವು ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಆ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ಒಂದು ಆರು ರೂಪಾಯಿ ಏಳು ರೂಪಾಯಿ ಈ ಥರ ನಾವು ಹೋಲ್ಸೇಲಲ್ಲಿ ಅದನ್ನು ಮಾರಬೇಕಾಗುತ್ತೆ. ಅಂದರೆ ನಾವು ಇದನ್ನು ಇನಿಷಿಯಲ್ ಡೇಸಲ್ಲಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಮತ್ತು ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾ ಹೋದರೆ ನಮ್ಮ ಕ್ವಾಲಿಟಿ, ನಮ್ಮ ಮೇಂಟೆನೆನ್ಸೇ ನಮ್ಮ ಮಾರ್ಕೆಟಿಂಗ್ ಆಗುತ್ತೆ. ಸೊ ಒಂದು ಅಂಗಡಿಗೆ ನಾವು ಒಂದು ಹತ್ತು ಶೀಟ್ ಹಾಕಿದ್ರು ಅಥವಾ ಒಂದು ಐದು ಶೀಟ್ ಹಾಕಿದ್ರು ಸೊ ನಮಗೆ ಅದು ಒಳ್ಳೆ ಬಿಸ್ನೆಸ್ ಆಗೇ ಆಗುತ್ತೆ. ಯಾಕೆಂದರೆ ಇನ್ವೆಸ್ಟ್ಮೆಂಟ್ ತುಂಬ ಕಡಿಮೆ ಮತ್ತು ಲಾಭ ಚೆನ್ನಾಗಿರುತ್ತೆ. ಮತ್ತು ಏನೋ ಲಾಸ್ ಆಯಿತು ನಮ್ಮ ಕೈಲಿ ಆಗಲೇ ಇಲ್ಲ, ಅದು ಅದೊಂದು ಲಾಸ್ಟ್ ಎಕ್ಸ್ಟೆಂಟ್ ಅದು. ಸೊ ಖಂಡಿತವಾಗ್ಲೂ ನಾವು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಅಂದಮೇಲೆ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂದಮೇಲೆ ಕಷ್ಟಪಟ್ಟು ಮಾಡ್ತೀವಿ. ಇಲ್ಲ ಲಾಸ್ ಆಗೋಯ್ತು ನನ್ನ ಕೈಲಿ ಆಗಲೇ ಇಲ್ಲ ಅಂದರೆ ಐದು ಸಾವಿರ
ಕಡಿಮೆ ಅಮೌಂಟ್ ಅದು.
ಸೊ ಇನ್ನು ತುಂಬ ಜನ ಹೆಂಗಸರು ಹೆಣ್ಮಕ್ಳು ಮಾಡ್ತಾ ಇರುವಂಥ ಕೆಲಸ ಇದು. ಬರೀ ಮಸಾಲ ಪದಾರ್ಥಗಳಷ್ಟೇ ಅಲ್ಲ, ನಾನು ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಈ ಥರ ಮಸಾಲ ಪದಾರ್ಥಗಳು, ಇನ್ನು ನಮಗೆ ಬೋಟಿಗಳೆಲ್ಲ ಸಿಗುತ್ತೆ, ಕಲರ್ ಕಲರ್ ಬೋಟಿಗಳು. ಅವಾಗೆಲ್ಲ ಮೊದಲು ಒಂದೇ ಕಲರಲ್ಲಿ ನಾವು ಚೈಲ್ಡ್ಹುಡ್ಡಲ್ಲಿದ್ದಾಗ ಒಂದೇ ಕಲರಲ್ಲಿ ಸಿಗ್ತಾಯಿತ್ತು. ಬಟ್ ಈಗಾಗೆಲ್ಲ ಕಲರ್ ಕಲರ್ ಬೋಟಿಗಳು ಸಿಗ್ತಾ ಇದೆ. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ವೆರೈಟೀಸ್ ಎಲ್ಲ ಸಿಗ್ತಾ ಇದೆ. ಅದನ್ನು ಕೂಡ ಪ್ಯಾಕ್ ಮಾಡ್ಬೋದು. ಇನ್ನು ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸು ಕೂಡ ನಾವು ಸೇಲ್ ಮಾಡ್ಬೋದು. ಗೋಡಂಬಿ, ದ್ರಾಕ್ಷಿ, ಕಡಿಮೆ ದುಡ್ಡು ಯಾವುದಿರುತ್ತೋ ಅದನ್ನು ಸ್ವಲ್ಪ ಹೆಚ್ಚು ಪರ್ಚೇಸ್ ಮಾಡಿ ನಾವು ಪ್ಯಾಕೆಟ್ ಮಾಡಿ ನಾವು ಇದನ್ನು ಸೇಲ್ ಮಾಡ್ಬೋದು. ಸೊ ಇನಿಷಿಯಲ್ ಡೇಸಲ್ಲಿ ಯಾವುದು ಕೂಡ ಈಸಿಯಾಗಿರೋದಿಲ್ಲ. ಸೊ ಎಲ್ಲ ಸ್ವಲ್ಪ ಅಭ್ಯಾಸ ಆಗುವವರೆಗೂ, ನಮ್ಗೆ ಅಡ್ಜಸ್ಟ್ ಆಗೋವರೆಗೂ, ನಾವು ಅಡ್ಜಸ್ಟ್ ಆಗೋವರೆಗೂ ಖಂಡಿತವಾಗ್ಲೂ ಸ್ವಲ್ಪ ಪ್ರಾಬ್ಲಮ್ ಅನಿಸೇ ಅನಿಸುತ್ತೆ. ಬಟ್ ಇದನ್ನು ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಈಗ ನಾವೇನೋ ಒಂದು ಮಾಡಬೇಕು ಅಂತ ಹೊರಟ್ರೆ ಅದನ್ನು ಹಠದಿಂದ ಛಲದಿಂದ ನಾವು ಮಾಡಲೇಬೇಕಾಗುತ್ತೆ. ಸೊ ಒಂದು ಅಂಗಡೀಲಿ ತೊಗೊಳ್ಳಿಲ್ವಾ, ಇಲ್ಲ ನಾವು ತೊಗೊಳ್ಳಲ್ಲ ಅಂತಾರೆ, ಸೊ ಬೇರೆ ಅಂಗಡೀಲಿ ತೊಗೋಬೇಕು. ಸೊ ಇಲ್ಲಿ ನಮ್ಮ ಮನಸ್ಸುಗಳಲ್ಲಿ ಏನು ಬರುತ್ತೆ ಅಂದರೆ, ಇನಿಷಿಯಲ್ ಡೇಸಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇರೋರಿಗೆ ತುಂಬ ಕಾಂಪಿಟೇಷನ್ ಇರುತ್ತೆ. ಸುಮಾರು ವರ್ಷಗಳಿಂದ ಈ ಥರ ಎಲ್ಲನೂ ಅಂಗಡಿಗಳಿಗೆ ಹಾಕ್ತಾ ಇರ್ತಾರೆ ಈ ಥರ ಮಸಾಲ ಪದಾರ್ಥಗಳನ್ನ. ನಾವು ಈಗ ಹೋಗಿ ಶುರು ಮಾಡಿದ್ರೆ ಅವ್ರ ಮಧ್ಯೆ ನಾವು ನಿಲ್ಲಕ್ಕಾಗುತ್ತಾ ಅಂತ ಒಂದು ನೆಗೆಟಿವ್ ಥಾಟ್ ಬಂದ್ಬಿಡುತ್ತೆ ನಮ್ಮ ಮೈಂಡಲ್ಲಿ. ಆದರೆ ಇಲ್ಲಿ ಯಾರು ಹೆಚ್ಚು ಮಾರ್ಕೆಟಿಂಗ್ ಮಾಡ್ತಾರೋ ಅವರೇ ಇಲ್ಲಿ ಟಾಪ್ ಆಗ್ತಾರೆ. ಅಂದರೆ ಇಲ್ಲಿ ಕಾಂಪಿಟೇಷನ್ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಆ ಕಾಂಪಿಟೇಷನನ್ನು ನಾವು ಅದರೊಳಗಡೆ ನುಗ್ಗಿ ನಾವು ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಸರ್ವೈವಲ್ ಫಾರ್ ಫಿಟ್ನೆಸ್ ಅನ್ನೋ ಹಾಗೆ ನಾವು ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ನಾವು ನುಗ್ಗಿ ಮಾಡಲೇಬೇಕು. ಇನಿಷಿಯಲ್ ಡೇಸಲ್ಲಿ ನಮ್ಮ ಅಕ್ಕಪಕ್ಕ ಇರುವಂಥ ಅಂಗಡಿಗಳಿಗೆ ಮತ್ತು ನಮ್ಮ ಊರಲ್ಲೇ ಇರುವಂಥ ಅಂಗಡಿಗಳಿಗೆ ವಿಚಾರಿಸಿ ಅವ್ರಿಗಿಂತ ಒಂದು ಸ್ವಲ್ಪ ಕಡಿಮೆ ರೇಟಲ್ಲಿ ನಾವು ಕೊಟ್ಟು ಅವರಿಗೆ ನಮ್ಮ ಕ್ವಾಲಿಟಿ, ನಮ್ಮ ಕ್ವಾಂಟಿಟಿ ಎಲ್ಲ ಇಷ್ಟ ಆದರೆ ಖಂಡಿತವಾಗ್ಲೂ ಅವರು ನೆಕ್ಸ್ಟ್ ಆರ್ಡರ್ನ ಕೊಟ್ಟೇ ಕೊಡ್ತಾರೆ. ಮತ್ತು ಒಂದೇ ಅಂಗಡಿ ಅಂತ ಸ್ಟಿಕ್ ಆನ್ ಆಗಬಾರ್ದು. ದೊಡ್ಡ ದೊಡ್ಡ ಅಂಗಡಿಗಳಿಗೆಲ್ಲ ಹೋಗಿ ಇದ್ರ ಬಗ್ಗೆ ಮಾತಾಡಿ ವಿಚಾರಿಸಿ ನಾವು ಇದನ್ನು ಸೇಲ್ ಮಾಡೋದಕ್ಕೆ, ನಮ್ಮದನ್ನು ನಮ್ಮ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋದಕ್ಕೆ ನಾವು ಮುಂದಾಗಬೇಕು. ಸೊ ಇದು ಒಂದು ಸಿಂಪಲ್ ಆಗಿರುವಂಥ ಸೂಪರ್ ಆಗಿರುವಂಥ ಬಿಸ್ನೆಸ್ ಐಡಿಯಾ. ಸೊ ಒಂದು ಎಂಬತ್ತು ರೂಪಾಯಿ ಇನ್ವೆಸ್ಟ್ ಮಾಡಿ ನಾವು ಎಂಟುನೂರು ರೂಪಾಯಿ ತನಕನೂ ಲಾಭ ಮಾಡ್ಬೋದು. ಸೊ ಹಾಗಾಗಿ ತುಂಬ ಒಳ್ಳೆ ಬಿಸ್ನೆಸ್ ಐಡಿಯಾ ಇದು. ನೀವು ಕೂಡ ಮನೇಲೇ ಕೂತ್ಕೊಂಡು ಮಾಡ್ಬೋದು. ಹೆಂಗಸರುಗಳು ಮತ್ತು ಹೆಣ್ಮಕ್ಳು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಹೊರಗಡೆ ಹೋಗಿ ದುಡಿಯೋಕ್ಕಾಗ್ತಾ ಇಲ್ಲ ಅನ್ನೋರು ಮನೇಲೇ ಕೂತ್ಕೊಂಡು ನಾವು ಈ ಕೆಲಸನ ಮಾಡ್ಬೋದು. ವರ್ಕ್ ಫ್ರಮ್ ಹೋಮ್ ಜಾಬ್ ನಮ್ಗೆ ಲ್ಯಾಪ್ಟಾಪಲ್ಲಿ ಮಾಡ್ಕೋತೀವಿ, ಮೊಬೈಲಲ್ಲಿ ಮಾಡ್ಕೋತೀವಿ ಅಂತ ಹೇಳ್ತೀವಿ, ಬಟ್ ಅಷ್ಟು ಸುಲಭ ಅಲ್ಲ ಅದು. ಇದು ನಾನು ಹೇಳೋದು ಕೆಲಸ ಇದು ನಮಗೆ ಫ್ರೀ ಇದ್ದಾಗ ಅಥವಾ ಫ್ರೀ ಮಾಡಿಕೊಂಡು ನಾವು ಮಾಡ್ಕೋಬೋದು. ಬಟ್ ಅದು ಅದಾಗಲ್ಲ, ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಾಗಲ್ಲ. ಒಂದು ಸಲ ನಾವು ಇಟ್ಕೊಬಿಟ್ರೆ ಅದನ್ನು ಬೇರೆ ಕಂಪನಿಗೆ ನಾವು ದುಡಿತೀವಿ ಅಂತ ಸಂಜೆವರೆಗೂ ನಾವು ಅಳ್ಳಾಡೋದಕ್ಕೆ ಆಗಲ್ಲ. ಇದು ನಮ್ಮ ಕಂಪನಿ, ನಮ್ಮ ಬಿಸ್ನೆಸ್ಸು. ನಮಗೆ ಬೇಕಾದಾಗ, ನಮಗೆ ಟೈಮ್ ಸಿಕ್ಕಿದಾಗ, ನಾವು ಮಾಡಬೇಕು ಅಂದ್ಕೊಂಡಾಗ ನಾವು ಇದನ್ನು ಮಾಡ್ಬೋದು. ಬಟ್ ಬೇರೊಬ್ಬರು ಕೈ ಕೆಳಗೆ ದುಡಿತಾ ಇದ್ದೀವಿ ಅಂದರೆ ನಾವು ಆ ಥರ ಮಾಡೋದಕ್ಕಾಗೋದಿಲ್ಲ. ಇದಕ್ಕೆ ನಾವೇ ಓನ್ ಬ್ರ್ಯಾಂಡ್ಗಳಿದು, ನಮ್ಮದೇ ಬ್ರ್ಯಾಂಡ್ಗಳಾಗುತ್ತೆ. ಸೊ ಇನ್ನೂ ಬೇಕು, ನಮ್ಮ ಬ್ರ್ಯಾಂಡ್ ಹೆಸರು ಬೇಕು ಅಂದರೆ ಆ ಶೀಟ್ ಮೇಲೆ ನಮ್ಮ ಬ್ರ್ಯಾಂಡ್ ಹೆಸರನ್ನು ಕೂಡ ನಾವು ಹಾಕೋಬೋದು. ನನಗೆ ಗೊತ್ತಿರೋಂಗೆ ತುಂಬ ಜನ ಮಾಡ್ತಾ ಇದ್ದಾರೆ ಈ ಬಿಸ್ನೆಸ್ನ. ಗಂಡಸರು ಕೂಡ ಅಷ್ಟೇ, ನಮ್ಮ ಕೆಲಸ ಮುಗಿದ ಮೇಲೆ ಸಂಜೆ ಇದನ್ನು ಪಾರ್ಟ್ ಟೈಮ್ ಆಗಿ ಮಾಡ್ಬೋದು. ಇನ್ನು ಹೆಣ್ಮಕ್ಳು ಮನೇಲಿದ್ದವರು ಕೂಡ ಆರಾಮಾಗಿ ಬಿಸ್ನೆಸ್ನ ಮಾಡ್ಬೋದು. ಸೊ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ನಾವು ಒಂದು ಒಳ್ಳೆ ಲಾಭನ ನಾವು ಪಡಿಬೋದು. ಯೋಚನೆ ಮಾಡಿ. ಮತ್ತು ಇದು ಬರೀ ಒಂಚೂರು ನಾನು ಈ ವಿಡಿಯೋ ಮಾಡಿದ್ದೀನಿ, ನೀವು ನಾಳೆನೇ ಹೋಗಿ ಬಿಸ್ನೆಸ್ನ ಶುರು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಫಸ್ಟು ನಾವು ಯಾವುದೇ ಬಿಸ್ನೆಸ್ನ ಶುರು ಮಾಡೋದಕ್ಕೂ ಮುಂಚೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ತೊಗೊಳ್ಳಿ. ಮಾರ್ಕೆಟಲ್ಲಿ ಓಡಾಡಿ, ಮತ್ತು ಆ ಪ ಆ ಥರ ಪ್ಯಾಕೆಟ್ಗಳನ್ನ ನೀವು ಪರ್ಚೇಸ್ ಮಾಡಿ ಅವ್ರು ಏನೇನು ಹಾಕಿದ್ದಾರೆ, ಅದರಲ್ಲಿ ಯಾವ ಥರ ಯಾವ ಎಷ್ಟೆಷ್ಟನ್ನ ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಿದ್ದಾರೆ ಅನ್ನೋದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ. ಒಂದೇ ಪ್ಯಾಕೆಟಲ್ಲಿ ಮಿಕ್ಸ್ಡ್ ಮಾಡ್ಕೋತೀನಿ ಅಂದರೆ ಅದನ್ನು ಕೂಡ ಮಾಡ್ಬೋದು. ಇನ್ನು ಇಲ್ಲ ಒಂದೊಂದು ಸೆಪ್ರೇಟ್ ಸೆಪ್ರೇಟ್ ಪ್ಯಾಕೆಟ್ ಮಾಡ್ಕೋತೀನಿ ಅಂದರೆ ಎಷ್ಟು ಕ್ವಾಂಟಿಟಿ ಹಾಕಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಒಂದು ವೇಯಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿಕೊಂಡ್ರೆ ಚಿಕ್ಕ ವೇಯಿಂಗ್ ಮಿಷಿನ್ನ ನಾವು ಆರಾಮಾಗಿ ವೇಯ್ ಮಾಡಿ ಇಷ್ಟು ಗ್ರಾಮ್ಸ್ ಅಂತ ಹಾಕ್ಬೋದು. ಸೊ ಹೋಮ್ ವರ್ಕ್ ಇರಬೇಕಾಗುತ್ತೆ. ಸೊ ಏನು ಏನು ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಇದನ್ನು ಮಾರ್ಕೆಟಿಂಗ್ ಮಾಡಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಿ. ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಯಾರೂ ಒಂದು ರೂಪಾಯಿನೂ ಕೊಡೋದಿಲ್ಲ. ಸೊ ಮೊಬೈಲ್ನ ಸ್ಕ್ರೋಲ್ ಮಾಡಿಕೊಂಡೇ ನೀವು ದುಡ್ಡು ಮಾಡ್ಕೋಬೋದು ಅಂತಾರೆ, ಅದು ಯಾವುದು ನಿಜ ಅಲ್ಲ. ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂದರೆ ಸ್ವಲ್ಪ ಇನಿಷಿಯೇಷನ್ ತೊಗೋಬೇಕು, ಓಡಾಡಬೇಕು, ನಾಲ್ಕಾರು ಜನ ಜೊತೆ ಮಾತಾಡಬೇಕು. ಅದು ಆ ಥರ ಎಲ್ಲ ನಾವು ಮಾಡಿ ಬಿಸ್ನೆಸ್ಸನ್ನು ನಾವು ಒಂದು ಅದೊಂದು ಗ್ರಿಪ್ ಸಿಕ್ಬಿಟ್ರೆ ನಮಗೆ ಬಿಸ್ನೆಸ್ ಗ್ರಿಪ್, ನಾವು ಆರಾಮಾಗಿ ಬಿಸ್ನೆಸ್ನ ಶುರು ಮಾಡ್ಬೋದು. ಸ್ವಲ್ಪ ಬಿಸ್ನೆಸ್ ಶುರು ಮಾಡೋದಕ್ಕೆ ಮುಂಚೆ ಯಾವುದೇ ಬಿಸ್ನೆಸ್ ಆಗಿದ್ರು ಅದರಿಂದ ಹೋಮ್ವರ್ಕ್ ಇರಬೇಕಾಗುತ್ತೆ. ಸೊ ಆರಾಮಾಗಿ ಮನೇಲೇ ಮಾಡ್ಬೋದಾದಂಥ ಬಿಸ್ನೆಸ್ ಐಡಿಯಾ ಇದು. ಸೊ ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಬಂಧುಗಳೇ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತೊಂದು ವ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಬಂಧುಗಳೇ. ಆರೋಗ್ಯ ತುಂಬ ಮುಖ್ಯ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
அண்ணா, இங்க வாண்ணா.